Dasharathi ಅಪ್ರಾಪ್ತಿತಃ ಪ್ರಾಪಣಂ.
ಎಲ್ಲರಿಗೂ ಜೈ ಶ್ರೀರಾಮ್. ನಾನು ಮೋಕ್ಷ ಉಪ್ಪಿನಂಗಡಿ. ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಕ್ರವಾರದಂದು ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ವಿದ್ಯಾರ್ಥಿಗಳಿಂದ ಯೋಗ ಪ್ರದರ್ಶನ ಮತ್ತು ಸಾಮೂಹಿಕ ಸೂರ್ಯ ನಮಸ್ಕಾರ ಕಾರ್ಯಕ್ರಮ ನಡೆಯಿತು. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಪುತ್ತೂರು ಇದರ ಯೋಗ ಪರಿವೀಕ್ಷಕರಾದ ಶ್ರೀ ಸಂಜಯ್ ಸಿವಿ ಇವರು ಯೋಗ ದಿನದ ಸಂದೇಶ ಹಾಗೂ ಯೋಗದ ಮಹತ್ವದ ಬಗ್ಗೆ ತಿಳಿಸಿದರು. ಶಾಲೆಯಲ್ಲಿ ಮಕ್ಕಳಿಗೆ ಮತದಾನದ ಮಹತ್ವ, ಮಂತ್ರಿಮಂಡಲದ ರಚನೆ ಕಾರ್ಯಗಳ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಅದರ ಮೊದಲ ಭಾಗವಾಗಿ ವಿದ್ಯಾರ್ಥಿ ಸಂಸತ್ತಿನ ಸದಸ್ಯರ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ರಾಜ್ಯಪಾಲೆ ಆಗಿರುವ ಕುಮಾರಿ ಸುರಭಿ ಶೆಣೈ ಮಂತ್ರಿಮಂಡಲದ ಸದಸ್ಯರಿಗೆ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಸಂಚಾಲಕರಾದ ಶ್ರೀ ಯು ಜಿ ರಾಧಾ ಶ್ರೀಮನ್ ಮಂತ್ರಿಮಂಡಲದ ಸದಸ್ಯರಿಗೆ ಮಾರ್ಗದರ್ಶನ ನೀಡಿದರು. ಶಾಲಾ ಅಧ್ಯಕ್ಷರಾದ ಶ್ರೀ ಸುನೀಲ್ ಅಣಾವು, ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಜಯಂತ ಪೊರೋಳಿ, ಉಪಾಧ್ಯಕ್ಷರಾದ ಶ್ರೀಮತಿ ಅನುರಾಧ ಆರ್ ಶೆಟ್ಟಿ, ಪ್ರೌಢ ವಿಭಾಗದ ಮುಖ್ಯ ಗುರುಗಳಾದ ಶ್ರೀ ರಘುರಾಮ್ ಭಟ್ ಸಿ ಹಾಗೂ ಪ್ರಾಥಮಿಕ ವಿಭಾಗದ ಮುಖ್ಯ ಗುರುಗಳಾದ ಶ್ರೀಮತಿ ವಿಮಲಾ ಇವರು ಉಪಸ್ಥಿತರಿದ್ದರು.
ಮಾನ್ಯ ರಾಜ್ಯಪಾಲರ ಅನುಮತಿಯಂತೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ಇದೀಗ ಯಕ್ಷಿತ್ ಸಿ ಇವರು ಪ್ರಮಾಣ ವಚನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ನಾನು.
ಜಿ ಎಂಬ ಹೆಸರಿನ ನಾನು ಶ್ರೀರಾಮ ಶಾಲೆ ವೇದಶಂಕರನಗರ ಉಪ್ಪಿನಂಗಡಿ ಇಲ್ಲಿನ ವಿದ್ಯಾರ್ಥಿಯಾಗಿದ್ದು, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಶಾಲಾ ನಾಯಕನಾಗಿ ಆಯ್ಕೆಯಾಗಿರುತ್ತೇನೆ. ಶಾಲೆಯು ರೂಪಿಸಿದ ನೀತಿ ನಿಯಮಗಳಿಗೆ ಬದ್ಧನಾಗಿ ನನಗೆ ನಿರ್ವಹಿಸಿದ ಚಟುವಟಿಕೆಗಳನ್ನು ಸೂಕ್ತ ರೀತಿಯಲ್ಲಿ ಶಾಲಾ ಗೌರವಕ್ಕೆ ಚ್ಯುತಿ ಬರದಂತೆ, ಶಾಲಾ ನಿಯಮವನ್ನು ಉಲ್ಲಂಘನೆಯಾಗದಂತೆ ಜವಾಬ್ದಾರಿ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡುತ್ತೇನೆಂದು ದೇವರ ಸಾಕ್ಷಿಯಾಗಿ, ಗುರುಗಳ ಸಾಕ್ಷಿಯಾಗಿ ಹಾಗೂ ನನ್ನ ಮನಸಾಕ್ಷಿಯಾಗಿ ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ನಾನು.
ಅನೀಶ್ ಎಂಬ ಹೆಸರಿನ ನಾನು ಶ್ರೀರಾಮ ಶಾಲೆ ವೇದಶಂಕರನಗರ ಉಪ್ಪಿನಂಗಡಿ ಇಲ್ಲಿನ ವಿದ್ಯಾರ್ಥಿಯಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಶಾಲಾ ಮಂತ್ರಿ ಮಂಡಲಕ್ಕೆ ಶಾಲಾ ಉಪನಾಯಕನಾಗಿ ಆಯ್ಕೆಯಾಗಿರುತ್ತೇನೆ. ಶಾಲೆಯು ರೂಪಿಸಿದ ನೀತಿ ನಿಯಮಗಳಿಗೆ ಬದ್ಧನಾಗಿ ನನಗೆ ನಿರ್ವಹಿಸಿದ ಕಾರ್ಯಚಟುವಟಿಕೆಗಳನ್ನು ಸೂಕ್ತ ರೀತಿಯಲ್ಲಿ ಶಾಲಾ ಗೌರವಕ್ಕೆ ಚ್ಯುತಿ ಬಾರದಂತೆ, ಶಾಲಾ ನಿಯಮ ಉಲ್ಲಂಘನೆಯಾಗದಂತೆ ಜವಾಬ್ದಾರಿ, ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡುತ್ತೇನೆಂದು ದೇವರ ಸಾಕ್ಷಿಯಾಗಿ, ಗುರುಗಳ ಸಾಕ್ಷಿಯಾಗಿ ಹಾಗೂ ನನ್ನ ಮನಸಾಕ್ಷಿಯಾಗಿ ಈ ಮೂಲಕ ಪ್ರಮಾಣ ಮಾಡುತ್ತೇನೆ.
ಶ್ರೀರಾಮ ಶಾಲೆ ವೇದಶಂಕರ ನಗರ ಉಪ್ಪಿನಂಗಡಿ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದ್ಯಾರ್ಥಿ ಸಂಸತ್ತು ಪ್ರತಿಜ್ಞಾವಿಧಿ ಸ್ವೀಕಾರದ ಈ ಶುಭ ದಿನದ ನಡೆದಂತಹ ಈ ಸಮಾರಂಭದ ವೇದಿಕೆಯಲ್ಲಿರುವಂತಹ ನಮ್ಮ ಶಾಲಾ ಅಧ್ಯಕ್ಷರೇ, ಆಡಳಿತ ಮಂಡಳಿಯ ಸದಸ್ಯರೇ, ಶಾಲಾ ಮುಖ್ಯಸ್ಥರೇ, ಸರ್ಕಾರ ರಚನೆ, ಸರ್ಕಾರದ ಆಡಳಿತ, ಪ್ರತಿಪಕ್ಷದ ಚುರುಕುತನ ಎಲ್ಲವೂ ಕೂಡ ನಮ್ಮ ಶಾಲೆಯ ಮಕ್ಕಳಲ್ಲಿ ಬರಬೇಕು. ತನ್ಮೂಲಕ ಒಂದು ಪ್ರಾಮಾಣಿಕ ಮತ್ತು ಬದ್ಧತೆಯಿಂದ ಒಡಗೂಡಿದಂತಹ ಜೀವನವನ್ನು ಅಥವಾ ಏನು ವ್ಯವಸ್ಥೆಯನ್ನು ನಡೆಸಲಿಕ್ಕೆ ನಾವು ರೆಡಿಯಾಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದೇವೆ. ನೋಡುವಾಗ ಒಂದು ತಮಾಷೆಯಾಗಿ ಕಾಣ್ಬೋದು ನಿಮಗೆಲ್ರಿಗೂ. ಚುನಾವಣೆ ಮಾಡೋದು, ಕೈಗೆ ಬೆರಳಿಗೆ ಶಾಯಿ ಹಾಕೋದು, ವೋಟ್ ಹಾಕೋದು, ಕೌಂಟ್ ಮಾಡೋದು, ಅದನ್ನು ಲೆಕ್ಕ ಲೈವ್ ಕೊಡೋದು, ಲೈವ್ ಕವರೇಜ್ ಇರ್ಬೋದು, ಇವತ್ತಿನ ಪ್ರತಿಜ್ಞಾವಿಧಿ ಇರ್ಬೋದು, ವೋಟ್ ಹಾಕಿಕೊಂಡು ರಾಜ್ಯಪಾಲರು ಬರುವುದಿರ್ಬೋದು, ಇವರು ಬೇರೆ ಬೇರೆ ಮಂತ್ರಿಗಳು ಬಂದು ಪ್ರಮಾಣ ವಚನ ಸ್ವೀಕಾರ ಮಾಡುವುದಿರ್ಬೋದು, ಅದು ಎಲ್ಲ ಅಣಕು ಆದರೂ ಕೂಡ ನಮ್ಮ ಮುಂದಿನ ಜೀವನದಲ್ಲಿ ನಾವು ಎಲ್ಲರೂ ಇದನ್ನ ಪ್ರಾಮಾಣಿಕವಾಗಿ ಮಾಡಲೇಬೇಕಾದಂತಹ ವ್ಯವಸ್ಥೆಗಳು. ಒಂದು ಪ್ರಜಾಪ್ರಭುತ್ವ ಒಕ್ಕೂಟದಡಿಯಲ್ಲಿ ದೇಶದ ಆಡಳಿತ ಇಲ್ಲ ರಾಜ್ಯದ ಆಡಳಿತ ಯಾವ ರೀತಿ ನಡೀತದೆ ಅಂತ ಹೇಳೋದನ್ನು ನೀವು ತಿಳ್ಕೊಂಡ್ರೆ, ಈಗಿನ ಪ್ರಾಯದಲ್ಲಿ ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಜವಾಬ್ದಾರಿಯುತವಾದ ಜನಪ್ರತಿನಿಧಿಗಳು ಆಗುವ ಎಲ್ಲ ಅರ್ಹತೆಗಳು ನಿಮಗೆ ಬರ್ತದೆ.
ಇಷ್ಟು ಹೊತ್ತು ನಮ್ಮ ಈ ಸುದ್ದಿಯನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ರಾಮ್ ರಾಮ್.
ಶ್ರೀರಾಮ ಶಾಲೆ ಉಪ್ಪಿನಂಗಡಿ ಪ್ರಸ್ತುತಿ.